ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಸೀಸನ್ two ಚಾಲನೆಗೆ ಸಜ್ಜು. ಕ್ವೀನ್ಸ್ ಪ್ರೀಮಿಯರ್ ಲೀಗ್ Q P L ಸೀಸನ್ two trophy ಮತ್ತು ಜೆರ್ಸಿ ಅನಾವರಣ, ಸ್ಯಾಂಡಲ್ವುಡ್ ಸೆಲೆಬ್ರಿಟಿಗಳ ಸಂಭ್ರಮ. ಬಹುನಿರೀಕ್ಷಿತ ಕ್ರೀಡೆ ಮತ್ತು ಮನರಂಜನೆಯ ಮಹೋತ್ಸವ K S S ಕ್ವೀನ್ಸ್ ಪ್ರೀಮಿಯರ್ league Q P L season two ಈಗ ಪ್ರಾರಂಭವಾಗಲು ಸಿದ್ಧವಾಗಿದೆ. ನವೆಂಬರ್ ಹನ್ನೊಂದರಿಂದ ಹದಿನೈದರವರೆಗೆ ಕೋರಮಂಗಲ ಒಳಾಂಗಣ ಕ್ರೀಡಾಂಗಣದಲ್ಲಿ ಮುಖ್ಯ ಪಂದ್ಯಗಳು ನಡೆಯಲಿದ್ದು, ವಿಶೇಷ ಪೂರ್ವ ಕಾರ್ಯಕ್ರಮವನ್ನು ನವೆಂಬರ್ ಹತ್ತರಂದು ಮಾರತ್ಹಳ್ಳಿಯ ಈ ಝೋನ್ನಲ್ಲಿ ಆಯೋಜಿಸಲಾಗಿದೆ. ಈ ಬಾರಿ ಕ್ಯೂಪಿಎಲ್ನಲ್ಲಿ ಹನ್ನೆರಡು ವಿಭಿನ್ನ ಕ್ರೀಡೆಗಳು ನಡೆಯಲಿವೆ. ಜೊತೆಗೆ ಈ ಸೀಸನ್ನಲ್ಲಿ ಫ್ರೀಸ್ಟೈಲ್ ಡ್ಯಾನ್ಸ್ ಮತ್ತು ಫ್ಯಾಷನ್ ಸ್ಪರ್ಧೆಗಳು ಸಹ ಆಯೋಜಿಸಲಾಗಿದೆ. ಸಿನಿಮಾ, ಟೆಲಿವಿಷನ್, ಮಾಧ್ಯಮ, ಮಾಡೆಲಿಂಗ್ ಹಾಗೂ ಇನ್ಫ್ಲೂಯೆನ್ಸರ್ ಜಗತ್ತಿನ ಪ್ರಮುಖ ಮಹಿಳಾ ಸೆಲೆಬ್ರಿಟಿಗಳು ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಸ್ಪರ್ಧೆ, ಮನರಂಜನೆ ಮತ್ತು ಸಮಾಜಮುಖಿ ಸಂದೇಶ ಒಂದೇ ವೇದಿಕೆಯ ಮೇಲೆ ಒಂದೇ ಉತ್ಸಾಹದಲ್ಲಿ ನಡೆಯಲಿದೆ. ಈ ಸೀಸನ್ ಅನ್ನು ಅಕ್ಟೋಬರ್ ಇಪ್ಪತ್ತೈದರಂದು ನಡೆದ ಪ್ಲೇಯರ್ ಆಕ್ಷನ್ ಮೂಲಕ ಅಧಿಕೃತವಾಗಿ ಆರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಹತ್ತು ಫ್ರಾಂಚೈಸ್ ತಂಡಗಳ ಮಾಲೀಕರು ಮತ್ತು ಟೈಟಲ್ ಸ್ಪಾನ್ಸರ್ ಕೆಎಸ್ಎಸ್ ಇನ್ಫ್ರಾ ವ್ಯವಸ್ಥಾಪಕ ನಿರ್ದೇಶಕ ಕೆಎನ್ ಸುರೇಂದ್ರ ಅವರು ಉಪಸ್ಥಿತರಿದ್ದರು. ಶಾನ್ವಿ ಶ್ರೀವಾತ್ಸವ, ಆಶಾ ಭಟ್, ಧನ್ಯ ರಾಮಕುಮಾರ್, ನಿಧಿ ಸುಬ್ಬಯ್ಯ, ರಚನಾ ಇಂಡರ್, ನೇಹಾ ಸಕ್ಸೇನಾ, ಭಾವನಾ ರಾವ್, ರಾಧಿಕಾ ನಾರಾಯಣ್, ಪಾರ್ವತಿ ನಾಯರ್ ಮತ್ತು ಸಪ್ತಮಿ ಗೌಡ ಅವರು ತಮ್ಮ ತಮ್ಮ ತಂಡಗಳ ಕ್ಯಾಪ್ಟನ್ಗಳಾಗಿ ಭಾಗವಹಿಸಿದ್ದಾರೆ. ಒಟ್ಟಾರೆ ನೂರ ಐವತ್ತಕ್ಕೂ ಹೆಚ್ಚು ಮಹಿಳಾ ಕಲಾವಿದರು ಮತ್ತು ಟೆಲಿವಿಷನ್ ಸ್ಟಾರ್ಗಳು ಈ ಸೀಸನ್ನಲ್ಲಿ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷ ಡಾಕ್ಟರ್ ಕೆ ಗೋವಿಂದರಾಜ್ ಮತ್ತು ಭಾರತದ ಖ್ಯಾತ ಅಥ್ಲೀಟ್ ಪದ್ಮಶ್ರೀ ಅಂಜು ಬಾಬಿ ಜಾರ್ಜ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಅವರು ಕ್ಯೂಪಿಎಲ್ ವೇದಿಕೆಯನ್ನು ಪ್ರಶಂಸಿಸಿ, ವಿಶೇಷವಾಗಿ ಇದರ ಮಾದಕ ವಸ್ತುಗಳಿಂದ ದೂರವಿರಿ, ಕ್ರೀಡೆಗೆ ಮಿಳಿತವಾಗಿರಿ, ಆರೋಗ್ಯವೇ ನಿಜವಾದ ಗೆಲುವು ಅಭಿಯಾನವನ್ನು ಮೆಚ್ಚಿದರು.